ನನ್ನ ನೆಚ್ಚಿನ ವಿದ್ಯಾರ್ಥಿಗಳೇ, ಈ ದಿನ ನಿಮಗೆ ಮತ್ತೊಂದು ಟಾಸ್ಕನ್ನು ನಾನು ನೀಡಲಿದ್ದೇನೆ. ಸೊ ಟಾಸ್ಕ್ ಹೀಗಿದೆ, ಯೋಚನೆ ಮಾಡಿ ನಾನು ನೀಡುವಂಥ ಟಾಸ್ಕಿಗೆ ಉತ್ತರ ಹೇಳುವಂತಹ ಪ್ರಯತ್ನವನ್ನು ನೀವು ಮಾಡ್ತೀರಲ್ವಾ?
ಹಾ.
ಎಸ್. ಸೊ ಮಾಹಿತಿ ಈ ಥರ ಹೇಳ್ತಾ ಇದ್ದಾರೆ. ಎ ಮತ್ತು ಬಿ ಎಂಬ ಪಕ್ಷಿಗಳ ಎರಡು ಗುಂಪುಗಳಿದ್ದಾವೆ. ಪಕ್ಷಿಗಳ ಎರಡು ಗುಂಪಿದೆ ಮಕ್ಕಳೇ. ಸೊ ನೋಡಿ, ಇಲ್ಲೊಂದು ಪಕ್ಷಿಗಳ ಗುಂಪಿದೆ, ಇಲ್ಲೊಂದು ಪಕ್ಷಿಗಳ ಗುಂಪಿದೆ. ಇದನ್ನ ಎ ಗುಂಪು ಅಂತ ಕರೀತಾರೆ, ಇದನ್ನ ಬಿ ಗುಂಪು ಅಂತ ಕರೀತಾ ಇದ್ದಾರೆ. ಆಯ್ತಾ? ಎ ಇಂದ ನೋಡಿ, ಇದರಲ್ಲಿ ಕೆಲವು ಪಕ್ಷಿಗಳಿದಾವೆ, ಇದರಲ್ಲಿ ಕೆಲವು ಪಕ್ಷಿಗಳಿದಾವೆ, ಇದರಲ್ಲೂ ಕೂಡ ಕೆಲವು ಪಕ್ಷಿಗಳಿದಾವೆ. ಆಯ್ತಾ? ಸುಮ್ಮನೆ ಇದ್ರಲ್ಲಿ ಮೂರು ಮೂರು ಬರ್ದಿದ್ದೇನೆ ಅಷ್ಟೇ. ಇದರಲ್ಲಿ ಕೆಲವು ಪಕ್ಷಿಗಳಿದಾವೆ, ಇದರಲ್ಲಿ ಕೆಲವು ಪಕ್ಷಿಗಳಿದಾವೆ. ಎ ಇಂದ ಒಂದು ವೇಳೆ ಎ ಇಂದ ಒಂದು ಪಕ್ಷಿ ಬಿ ಗುಂಪಿಗೆ ಹಾರಿ ಹೋದರೆ ಎ ನಲ್ಲಿರುವ ಪಕ್ಷಿಗಳಿಗಿಂತ ಎರಡರಷ್ಟು ಪಕ್ಷಿ ಬಿ ನಲ್ಲಿರುತ್ತಾವಂತೆ. ಕಂಡೀಷನ್ ನೋಡ್ಕೊಳ್ಳಿ ಮಕ್ಕಳೇ, ಎರಡು ಗುಂಪಿದೆ, ಪಕ್ಷಿಗಳ ಎರಡು ಗುಂಪಿದೆ. ಒಂದು ವೇಳೆ ಎ ನಲ್ಲಿರುವ ಪಕ್ಷಿಗಳಲ್ಲಿ ಒಂದು ಪಕ್ಷಿ ಬಿ ಗುಂಪಿಗೆ ಹಾರೋದ್ರೆ ಇದರಲ್ಲಿ ಎಷ್ಟು ಪಕ್ಷಿ ಇರ್ತಾವೋ ಅದರ ಎರಡರಷ್ಟು ಪಕ್ಷಿ ಬಿ ಗುಂಪಲ್ಲಿ ಇರ್ತಾವಂತೆ. ಹಾಗೆ ಒಂದು ವೇಳೆ ಬಿ ಇಂದ ಒಂದು ಪಕ್ಷಿ ಹೇಗೆ ಹಾರಿ ಬಂತು ಅಂದ್ರೆ ಎರಡೂ ಗುಂಪಿನಲ್ಲಿ ಪಕ್ಷಿಗಳ ಸಂಖ್ಯೆ ಸಮ ಇರುತ್ತಂತೆ. ಆಯ್ತಾ? ಹಾಗಾದ್ರೆ ಈಗ ಎನಲ್ಲಿ ಮತ್ತೆ ಬಿ ನಲ್ಲಿರುವ ಪಕ್ಷಿಗಳ ಸಂಖ್ಯೆ ಎಷ್ಟು ಅಂತ ಹೇಳ್ತಾರೆ. ಪ್ರಶ್ನೆ ಅರ್ಥ ಆಯ್ತು ಅಂತ ಅನ್ಕೋತೀನಿ.
ಹಾ.
ಎಸ್, ಎ ಮತ್ತು ಬಿ ಅಂತೇಳಿ ಎರಡು ಪಕ್ಷಿಗಳ ಗುಂಪಿದೆ. ಒಂದು ವೇಳೆ ಎನಲ್ಲಿರುವ ಪಕ್ಷಿಗಳು ಇಲ್ಲಿ ಒಂದು ಪಕ್ಷಿ ಈ ಗುಂಪಿಗೆ ಹಾರೋದ್ರೆ ಇದರಲ್ಲಿ ಎಷ್ಟು ಪಕ್ಷಿ ಇರ್ತಾವ? ಅದರ ಎರಡರಷ್ಟು ಪಕ್ಷಿ ಇದರಲ್ಲಿ ಇರ್ತವೆ.
2.
ಇದ್ರಲ್ಲಿ 10 ಇದ್ರೆ ಇದರಲ್ಲಿ 20 ಇರ್ತವೆ, ಇದರಲ್ಲಿ 2 ಇದ್ರೆ ಇದರಲ್ಲಿ 4 ಇರ್ತಾವಂತ.
20. 4.
ಒಂದು ವೇಳೆ ಬಿ ಯಲ್ಲಿರುವಂಥ ಪಕ್ಷಿಗಳಲ್ಲಿ ಒಂದು ಪಕ್ಷಿ ಈ ಕಡೆಗೆ ಹಾರಿ ಬಂತು ಅಂತಂದ್ರೆ ಎರಡು ಗುಂಪಿನಲ್ಲಿರುವ ಪಕ್ಷಿಗಳ ಸಂಖ್ಯೆ ಸಮ ಇರುತ್ತಂತೆ.
ಸಮ.
ಹಾಗಾದ್ರೆ ಎ ನಲ್ಲಿರುವ ಪಕ್ಷಿಗಳೆಷ್ಟು, ಬಿ ನಲ್ಲಿರುವ ಪಕ್ಷಿಗಳೆಷ್ಟು?
2.
ಎಲ್ಲಿ?
ಎ ಮತ್ತು ಬಿ ಅಲ್ಲಿ.
ಓ, ಇಲ್ಲೂ ಎರಡು ಇಲ್ಲೂ ಎರಡು ಇದೆಯಾ? ಆಯ್ತಪ್ಪ, ನಿಮ್ ಪ್ರಕಾರನೇ ಹೋಗೋಣ. ಇಲ್ಲೆರಡು ಪಕ್ಷಿ ಇದೆ, ಇಲ್ಲೆರಡು ಪಕ್ಷಿ ಇದೆ ಅಂತ ಅನ್ಕೋಣ. ಒಂದು ಪಕ್ಷಿ ಇಲ್ಲಿ ಹಾರೋದ್ರೆ ಇಲ್ಲಿ ಎಷ್ಟಾಗುತ್ತೆ?
1.
ಒಂದು ಪಕ್ಷಿ ಉಳಿಯುತ್ತೆ. ಇಲ್ಲಿ ಎಷ್ಟಾಗುತ್ತೆ?
3.
3. ಅವ್ರು ಹೇಳ್ತಾ ಇರೋದು ಒಂದು ಪಕ್ಷಿ ಎ ಇಂದ ಬಿಗೆ ಹೋತು ಅಂದ್ರೆ ಇಲ್ಲಿ ಎಷ್ಟು ಪಕ್ಷಿ ಇರ್ತಾವೆ, ಎರಡರಷ್ಟು ಪಕ್ಷಿ ಇಲ್ಲಿ ಇರ್ತವೆ ಅಂತ ಹೇಳ್ತಾ ಇದ್ದಾರೆ. ಇದ್ರ ಎರಡರಷ್ಟು ಪಕ್ಷಿ ಆದ್ವಾ?
ಇಲ್ಲ.
ಇಲ್ಲ. ಹಾಗಾದ್ರೆ ನಿಮ್ಮ ಉತ್ತರ ತಪ್ಪು.
ತಪ್ಪು.
ಸೊ ಹಾಗಾದ್ರೆ ಸರಿ ಉತ್ತರ ಎಷ್ಟಿರಬಹುದು? ಯೋಚನೆ ಮಾಡ್ತೀರಾ? ಎರಡು ಗುಂಪಿನಲ್ಲಿರುವಂಥ ಪಕ್ಷಿಗಳ ಸಂಖ್ಯೆ ಎಷ್ಟು ಅಂತೇಳಿ ಯೋಚನೆ ಮಾಡಿ.
ಗೊತ್ತಾಗ್ತಾ ಇಲ್ಲ.
ಎರಡು ಎರಡು ಅಂತೂ ಅಲ್ವೇ ಅಲ್ಲ, ಬೇರೆ ಎಷ್ಟಿರ್ಬೋದು ಹಾಗಾದ್ರೆ?
ಒಂದು 5.
ಎಲ್ಲಿ ಎಲ್ಲಿ ಎ ಗುಂಪಲ್ಲಿ 3 ಪಕ್ಷಿ ಇದಾವೆ ಅಂತೀರಾ?
ಒಂದು 3. ಎ.
ಆಯ್ತು. ಬಿ ನಲ್ಲಿ
ಆ, ಮೂರು.
ಮೂರು ಪಕ್ಷಿ. ಆಯ್ತು, ನಿಮ್ಮ ಪ್ರಕಾರ ಹೋಗೋಣ. ಇಲ್ಲೂ ಮೂರು ಪಕ್ಷಿ, ಇಲ್ಲೂ ಮೂರು ಪಕ್ಷಿ. ಒಂದು ಪಕ್ಷಿ ಇಲ್ಲಿಂದ ಇಲ್ಲಿ ಹಾರೋದ್ರಲ್ಲಿ ಎಷ್ಟು ಉಳಿಯುತ್ತೆ?
ಒಂದು ಅಲ್ಲ, ಎರಡು.
ಎರಡು ಉಳಿಯುತ್ತೆ. ಇಲ್ಲಿ ಎಷ್ಟಾಗುತ್ತೆ?
ನಾಲ್ಕು.
ನಾಲ್ಕು ಆಗುತ್ತೆ. ಸೊ ಇದು ಎರಡರಷ್ಟು ಆಯ್ತಲ್ವಾ?
ಆಯ್ತು.
ಹಾ, ಎರಡರಷ್ಟು ಆಯ್ತು. ಮೊದಲನೇ ಕಂಡೀಷನ್ is success. ಈಗ ಎರಡನೇ ಕಂಡೀಷನ್ ಬರೋಣ. ಒಂದು ವೇಳೆ ಬಿ ನಿಂದ ಪಕ್ಷಿ ಹೇಗೆ ಹಾರಿ ಬಂದ್ರೆ, ಬಿ ಇಂದ ಒಂದು ಪಕ್ಷಿ ಹೇಗೆ ಹಾರಿ ಹೋದ್ರೆ ಎರಡು ಗುಂಪಿನಲ್ಲಿ ಪಕ್ಷಿಗಳ ಸಂಖ್ಯೆ ಸಮ ಆಗ್ಬೇಕು.
ಸಮ.
ಸೊ ಒಂದು ಪಕ್ಷಿ ಇಲ್ಲಿಂದ ಇಲ್ಲಿ ಕರ್ಕೊಂಬೋಣ. ಅವಾಗ ಇಲ್ಲಿ ಎಷ್ಟು ಉಳಿತು?
ಎರಡು.
ಎರಡು. ಇಲ್ಲಿ ಎಷ್ಟಾಯ್ತು?
ನಾಲ್ಕು.
ಸೊ ಎರಡು ಗುಂಪು ಪಕ್ಷಿಗಳು ಹೆಂಗಿರ್ಬೇಕಂತೆ?
ಸಮ.
ಸಮ ಆಗ್ಬೇಕಿತ್ತಂತೆ. ಇಲ್ಲಿ ಎರಡು, ಇಲ್ಲಿ ನಾಲ್ಕು ಬರ್ತಾ ಇದೆಯಲ್ಲ, ಸಮ ಆಗುತ್ತಾ? ಇಲ್ಲ. ಹಾಗಾದ್ರೆ ನಿಮ್ಮ ಉತ್ತರ ತಪ್ಪು.
ತಪ್ಪು.
ಹಾಗಾದ್ರೆ ಸರಿ ಉತ್ತರ ಎಷ್ಟಿರ್ಬೋದು? ಓ, ಇಲ್ಲಿ ಮೂರ್ ಮೂರು ಚಿತ್ರ ಬರ್ದಿದ್ದೀನಿ ಅಂತ ನೀವು ಮೂರು ಮೂರು ಅಂತ ಹೇಳ್ತಾರೆ.
ಇಲ್ಲ.
ಹಾ, ಓಕೆ ಓಕೆ ಸರ್, ನಾನು ಸುಮ್ಮನೆ ಬರ್ದಿದ್ದೀನಿ, ಇಲ್ಲೊಂದು ಮೂರು ಇಲ್ಲೊಂದು ಮೂರು ಅಷ್ಟೇ. ಬೇರೆ ಎಷ್ಟಿರ್ಬೋದು?
ಒಂದು ಆರು.
ಎಲ್ಲಿ ಒಂದು ಆರಲ್ಲ, ನಿಖರವಾಗಿ ನೀವು ಅದನ್ನ ಸಂಖ್ಯೆನ ಊಹಿಸಬೇಕು, ನಿಮ್ಮ ತಲೆ ಹುಳ ಬಿಡ್ಕೋಬೇಕು.
ಎಲ್ಲಿ ನಾಲ್ಕು.
ಏನಲ್ಲಿ ನಾಲ್ಕು? ಓಕೆ. ಬಿನಲ್ಲಿ?
ಐದು.
ಬಿನಲ್ಲಿ ಐದು. ಹಾ, ಓಕೆ. ಸೊ ಎರಡು ಗುಂಪಲ್ಲೂ ಸಮಪಕ್ಷಿಗಳಿರಲ್ಲ, ಇದ್ರೆ ತಪ್ಪಾಗ್ತದೆ. ನಾಲ್ಕು ಐದು ಚೆಕ್ ಮಾಡಿ ನೋಡೋಣ. ಒಂದು ಪಕ್ಷಿ ಇಲ್ಲಿಂದ ಇಲ್ಲಿಗೆ ಹಾರಾಯ್ತು ಅಂತ ಅನ್ಕೊಳ್ಳಿ. ಇಲ್ಲಿ ಎಷ್ಟು ಉಳಿತು?
ಮೂರು.
ಮೂರು. ಇಲ್ಲಿ ಎಷ್ಟಾಯ್ತು?
ಆರು.
ಆರು. ಸೊ ಇಲ್ಲಿ ಎಷ್ಟು ಪಕ್ಷಿ ಇದಾವ ಅದ್ರ ಎರಡರಷ್ಟು ಪಕ್ಷಿ ಆಯ್ತಾ ಇಲ್ವಾ?
ಎರಡು. ಐದು.
ಆಯ್ತು ಮಕ್ಕಳೇ, ಹೌದು. ಸೊ ಫಸ್ಟ್ ಕಂಡೀಷನ್ ಸರಿ ಆಗ್ತಾ ಇದೆ. ಎರಡನೇ ಕಂಡೀಷನ್ ನೋಡೋಣ. ಇಲ್ಲಿಂದ ಒಂದು ಪಕ್ಷಿ ಇಲ್ಲಿಗೆ ಆರು ಬಂತು ಅನ್ಕೊಳ್ಳಿ. ಇಲ್ಲಿ ಎಷ್ಟಾಯ್ತು?
ಐದು.
ಐದು. ಇಲ್ಲಿ ಎಷ್ಟಾಗುತ್ತೆ?
ನಾಲ್ಕು.
ನಾಲ್ಕು. ಸೊ ಎರಡು ಗುಂಪಲ್ಲಿ ಪಕ್ಷಿಗಳ ಸಂಖ್ಯೆ ಸಮ ಇರ್ಬೇಕಲ್ವಾ? ಸಮ ಆಗ್ತಾ ಇದೆಯಾ? ಇಲ್ಲ. ಹಾಗಾದ್ರೆ ಇಲ್ಲಿ ನಾಲ್ಕಿಲ್ಲ, ಇಲ್ಲ ಐದಿಲ್ಲ, ಬೇರೆ ಎಷ್ಟೋ ಇರಬೇಕು. ಎಷ್ಟಿರ್ಬೋದು ನೋಡೋಣ, ಯೋಚನೆ ಮಾಡಿ.
ಮೂರು ಆರು.
ಮೂರು ಆರ ಆಯ್ತು, ಇದನ್ನು ಕೂಡ ಪರೀಕ್ಷಿಸ್ಬಿಡೋಣ. ಸೊ ಒಂದು ಪಕ್ಷಿ ಹಾರೋಯ್ತು ಅನ್ಕೊಳ್ಳಿ, ಇಲ್ಲಿ ಎಷ್ಟು ಉಳಿಯುತ್ತೆ? ಎರಡು.
ಎರಡು.
ಇಲ್ಲಿ ಎಷ್ಟಾಯ್ತು?
ಏಳು.
ಏಳು. ಮೊದಲನೇ ಕಂಡೀಷನ್ ಇದೆ, ಏನಿಂದ ಒಂದು ಪಕ್ಷಿ ಬಿಗೆ ಹಾರಿ ಹೋದ್ರೆ ಇಲ್ಲಿ ಎಷ್ಟು ಇರ್ತಾವ ಅಂದ್ರೆ ಎರಡರಷ್ಟು ಪಕ್ಷಿ ಇಲ್ಲಿರ್ಬೇಕಂತೆ. ಎರಡರಷ್ಟು ಇದೆಯಾ?
ಇಲ್ಲ.
ಜಾಸ್ತಿ ಇದೆ. ಹಾಗಾಗಿ ಮೂರು ಮತ್ತೆ ಆರಲ್ಲ. ಎಷ್ಟು ಗೊತ್ತಾ ಮಕ್ಕಳೇ? ಎಷ್ಟು ಗೊತ್ತಾ? ಈ ಗುಂಪಲ್ಲಿ ಐದು ಪಕ್ಷಿ ಇರ್ತವೆ, ಈ ಗುಂಪಲ್ಲಿ
ಏಳು.
ಏಳು ಪಕ್ಷಿ ಇರ್ತವೆ ಮಕ್ಕಳ. ಆಯ್ತಾ? ಈಗ ನೋಡಿ, ಒಂದ್ ವೇಳೆ ಇಲ್ಲಿ ಐದು ಪಕ್ಷಿಗಳು, ಇಲ್ಲಿ ಏಳು ಪಕ್ಷಿಗಳು. ಒಂದ್ ವೇಳೆ ಒಂದು ಪಕ್ಷಿ ಇಲ್ಲಿಂದ ಹಾರೋಯ್ತು, ಹಾರೋಗಿ ಈ ಗುಂಪಿ ಬಂತು ಅಂತ ಅನ್ಕೊಳ್ಳಿ. ಆಗ ಇಲ್ಲಿ ಎಷ್ಟಾಗ್ತವೆ?
ನಾಲ್ಕು.
ನಾಲ್ಕು. ಇಲ್ಲಿ ಎಷ್ಟಾದವು?
ಎಂಟು.
ಎಂಟು. ಅಂದ್ರೆ ನಾಲ್ಕರ ಎರಡು ಪಟ್ಟಿದೆ ಅಲ್ಲ? ಮೊದಲನೇ ಕಂಡೀಷನ್ ಓಕೆ ಅಲ್ಲ? ಈಗ ಎರಡನೇ ಕಂಡೀಷನ್ ನೋಡೋಣ ಅಮ್ಮ, ಎರಡನೇ ಕಂಡೀಷನ್ ನೋಡೋಣ. ಇಲ್ಲಿ ಐದು ಪಕ್ಷಿ, ಇಲ್ಲಿ ಏಳು ಪಕ್ಷಿ. ಒಂದು ಪಕ್ಷಿ ಇಲ್ಲಿ ಆರು ಬಂತು ಅಂತ ಅನ್ಕೊಳ್ಳಿ, ಒಂದು ಪಕ್ಷಿ ಇಲ್ಲಿ ಆರು ಬಂತು ಅಂತ ಅನ್ಕೊಳ್ಳಿ. ಆಯ್ತಾ? ಆಗ ನೋಡಿ ಇಲ್ಲಿ ಎಷ್ಟಿದಾವೆ?
ಆರು.
ಇಲ್ಲಿ ಎಷ್ಟಾದವು?
ಆರು.
ಆರು. ಎರಡನೇ ಕಂಡೀಷನ್ ಓಕೆ ಅಲ್ಲ? ಎಸ್. ಹಾಗಾಗಿ ಸೊ ಈ ಕಂಡೀಷನ್ ಈಡೇರ್ಬೇಕಾದ್ರೆ, ಮೊದಲನೇ ಗುಂಪಲ್ಲಿ ಎ ಗುಂಪಲ್ಲಿ ಎಷ್ಟು ಪಕ್ಷಿಗಳಿರ್ಬೇಕು?
ಐದು.
ಐದು ಪಕ್ಷಿಗಳಿರ್ಬೇಕು. ಬಿ ಗುಂಪಲ್ಲಿ ಎಷ್ಟು ಪಕ್ಷಿ ಇರಬೇಕು?
ಏಳು.
ಏಳು ಪಕ್ಷಿಗಳಿರ್ಬೇಕು. ಸೊ ಸರಿಯಾದ ಉತ್ತರ ಮೊದಲನೇ ಗುಂಪಲ್ಲಿ ಐದು, ಎರಡನೇ ಗುಂಪಲ್ಲಿ ಏಳು ಪಕ್ಷಿಗಳು ಇರ್ತವೆ. ಹೇಗಿದೆ ಪ್ರಶ್ನೆ? ನಿಮ್ಮ ಬುದ್ಧಿ ಒಂದು ಕಸರತ್ತಾಯ್ತಲ್ವಾ?
ಚೆನ್ನಾಗಿದೆ. ಹಾ.
ಎಸ್.
ನೆಚ್ಚಿನ ವಿದ್ಯಾರ್ಥಿಗಳೇ, ನಿಮಗೆ ಮತ್ತೊಂದು ಟಾಸ್ಕನ್ನು ಕೊಡ್ತಾ ಇದ್ದೀನಿ. ಈ ಟಾಸ್ಕ್ನ ಹೇಗೆ ಉತ್ತರಿಸ್ತೀರಾ ನೋಡೋಣ, ಆಯ್ತಾ?
ಹಾ.
ಯೋಚನೆ ಮಾಡಿ ಉತ್ತರ ಹೇಳುವಂತರಾಗ್ರಿ ಮಕ್ಕಳೇ. ಸೊ ನೋಡಿ, ಇಲ್ಲಿ ಏನಪ್ಪಾ ಅಂತಂದ್ರೆ ಇಲ್ಲಿ ಒಂದು ಮೂರು ಬಾವಿಗಳಿದಾವೆ ಮಕ್ಕಳೇ, ಮೂರು ದೇವಸ್ಥಾನಗಳಿದಾವೆ. ಮೂರು ಬಾವಿ, ಮೂರು ದೇವಸ್ಥಾನ.
ಮೂರು ದೇವಸ್ಥಾನ.
ಹೇಗೆ ಅಂದ್ರೆ ಇಲ್ಲೊಂದು ಬಾವಿ ಇದೆ, ಆಯ್ತಾ? ಬಾವಿ ಮುಂದೆ ಒಂದು ದೇವಸ್ಥಾನ ಇದೆ, ಮತ್ತೊಂದು ಬಾವಿ ಇದೆ, ಮತ್ತೊಂದು ದೇವಸ್ಥಾನ ಇದೆ, ಮತ್ತೊಂದು ಬಾವಿ ಇದೆ, ಮತ್ತೊಂದು ದೇವಸ್ಥಾನ ಇದೆ.
ದೇವಸ್ಥಾನ ಮತ್ತೊಂದು ದೇವಸ್ಥಾನ.
ಈ ಮೂರು ದೇವಸ್ಥಾನಗಳಿಗೂ ಒಬ್ಬನೇ ಪೂಜಾರಿ ಪೂಜೆ ಮಾಡುವಂಥದ್ದು, ಆಯ್ತಾ? ಒಬ್ಬರೇ ಅರ್ಚಕರು ಈ ಮೂರು ದೇವಾಲಯಗಳಲ್ಲಿರುವಂತಹ ದೇವರಿಗೆ ಪೂಜೆಯನ್ನ ಮಾಡ್ತಾರೆ. ಅವರು ಪೂಜೆ ಮಾಡೋಕ್ಕಿಂತ ಮುಂಚೆ ಹೂವಲ್ಲಿ ಆ ಗಿಡದಲ್ಲಿ ಹೂವನ್ನ ಬಿಡಿಸ್ಕೊಳ್ತಾರೆ. ಬಿಡಿಸ್ಕೊಂಡು ಅವರು ಹೀಗೆ ಹೋಗ್ಬೇಕು. ಹೋಗ್ಬೇಕಾದ್ರೆ ಈ ಮೊದಲನೇ ಬಾವಿಯಲ್ಲಿ ಒಂದನೇ ಬಾವಿಯಲ್ಲಿ ಮುಳುಗಬೇಕು. ಮುಳುಗಿ ನಂತರ ಎದ್ದಾಳ್ಬೇಕು. ಎದ್ದಾಳ್ಬೇಕಾದ್ರೆ ಕೈಯಲ್ಲಿದ್ದಂತಹ ಹೂವುಗಳು ಏನಾಗ್ತಾವಪ್ಪ ಅಂದ್ರೆ ಡಬಲ್ ಆಗ್ತವೆ. ಅಂದ್ರೆ ಒಂದಿದ್ರೆ ಎರಡಾಗ್ತವೆ, ಎರಡಿದ್ರೆ ನಾಲ್ಕು ಆಗ್ತವೆ, ಮೂರಿದ್ರೆ ಆರು ಆಗ್ತವೆ.
ಎರಡು. ನಾಲ್ಕು ಆಗ್ತವೆ. ಆರು ಆಗ್ತವೆ.
ಹೀಗೆ ಡಬಲ್ ಆಗ್ತಾ ಹೋಗ್ತವೆ. ಒಂದನೇ ಬಾವಿಯಲ್ಲಿ ಮುಳುಗಿದಾಗ ಕೈಯಲ್ಲಿದ್ದ ಹೂಗಳು ಡಬಲ್ ಆಗ್ತವೆ. ಡಬಲ್ ಆದಾಗ ಈ ದೇವರಿಗೆ ಮೊದಲನೇ ದೇವಸ್ಥಾನಕ್ಕೆ ಬರ್ತಾರೆ. ಬಂದು ಈ ದೇವರಿಗೆ ಸ್ವಲ್ಪ ಹೂಗಳನ್ನು ಮುಡಿಸ್ತಾರೆ. ತನ್ನ ಕೈಯಲ್ಲಿದ್ದ ಹೂಗಳಲ್ಲಿ ಸ್ವಲ್ಪ ಹೂವನ್ನು ಮುಡಿಸ್ತಾರೆ. ಉಳಿದ ಹೂಗಳನ್ನ ಹಿಡ್ಕೊಂಡು ಎರಡನೇ ಬಾವಿಗೆ ಬಂದು ಒಂದ್ಸರಿ ಮುಳುಗಿ ಎದ್ದಾಳ್ತಾರೆ. ಮುಳುಗಿ ಎದ್ದಾಗ ಕೈಯಲ್ಲಿದ್ದ ಹೂಗಳು ಡಬಲ್ ಆಗ್ತವೆ, ಆಯ್ತಾ?
ಡಬಲ್.
ಇಲ್ಲೇ ಡಬಲ್ ಆದವು, ಇಲ್ಲೂ ಕೂಡ ಹಾಗೆ ಡಬಲ್ ಆದವು. ಡಬಲ್ ಆದಾಗ ಈ ಎರಡನೇ ದೇವಸ್ಥಾನಕ್ಕೆ ಬರ್ತಾರೆ. ಬಂದು ಮೊದಲನೇ ದೇವರಿಗೆ ಎಷ್ಟು ಹೂ ಮುಡಿಸಿದ್ರು ಎರಡನೇ ದೇವರಿಗೂ ಕೂಡ ಅಷ್ಟೇ ಹೂಗಳನ್ನ ಸಮ ಪ್ರಮಾಣದಲ್ಲಿ ಹೂಗಳನ್ನ ಮುಡಿಸ್ತಾರೆ.
ಅಷ್ಟೇ. ಅಷ್ಟೇ. ಉಳಿಸ್ತವೆ.
ಮುಡಿಸಿದಾಗ ಮತ್ತೆ ಪುನಃ ಕೈಯಲ್ಲಿ ಸ್ವಲ್ಪ ಹೂಗಳು ಉಳಿತವೆ ಮಕ್ಕಳೇ.
ಉಳಿತವೆ.
ಆ ಉಳಿದ ಹೂಗಳನ್ನ ಹಿಡ್ಕೊಂಡು ಮೂರನೇ ಬಾವಿಯಲ್ಲಿ ಮುಳುಗ್ತಾರೆ. ಮುಳುಗಿ ಎದ್ದಾಗ ಮತ್ತೆ ಕೈಯಲ್ಲಿರುವಂಥ ಹೂಗಳು ಡಬಲ್ ಆಗ್ತಾವೆ ಮಕ್ಕಳೇ.
ಡಬಲ್ ಆಗ್ತವೆ.
ಪ್ರತಿ ಸಾರಿ ಅಲ್ಲಿ ಡಬಲ್ ಆಗ್ತವೆ, ಹೂಗಳು ಡಬಲ್ ಆಗ್ತವೆ. ಆ ಹೂವನ್ನು ತಗೊಂಬಂದು ಮೂರನೇ ದೇವರಿಗೆ ಮುಡಿಸ್ತಾರೆ. ಮೂರನೇ ದೇವರಿಗೆ ಮುಡಿಸಿದಾಗ ಕೈಯಲ್ಲಿದ್ದ ಹೂಗಳೆಲ್ಲ ಎಷ್ಟು ಮುಡಿಸ್ತಾರೆ ಅಂದ್ರೆ, ಒಂದನೇ ದೇವರು ಎರಡನೇ ದೇವಸ್ಥಾನದಲ್ಲಿರೋ ದೇವರಿಗೆ ಎಷ್ಟೆಷ್ಟು ಹೂಗಳನ್ನ ಮುಡಿಸಿದ್ರು ಅಷ್ಟೇ ಹೂಗಳನ್ನ ಇಲ್ಲಿ ಮುಡಿಸಿದ್ರು.
ಖಾಲಿ.
ಒಂದ್ ವೇಳೆ ಇಲ್ಲಿ ಎರಡು ಮುಡಿಸಿದ್ರೆ ಇಲ್ಲೂ ಕೂಡ ಎರಡೇ ಹೂವು, ಅಷ್ಟು ಇಲ್ಲೂ ಕೂಡ ಎರಡೇ ಹೂವು.
ಎರಡು. ಎರಡು.
ಮೊದಲೆರಡು ದೇವಸ್ಥಾನಗಳಿಗೆ ಎಷ್ಟೆಷ್ಟು ಹೂಗಳನ್ನು ಮೂಡಿಸಿದ್ರು ಅಷ್ಟೇ ಹೂಗಳನ್ನ ಮೂರನೇ ದೇವಸ್ಥಾನದಲ್ಲಿರೋ ದೇವರಿಗೂ ಕೂಡ ಮೂಡಿಸಿದ್ರು. ಮೂಡಿಸಿದಾಗ ಕೈಯಲ್ಲಿದ್ದ ಹೂಗಳೆಲ್ಲ ಖಾಲಿ ಆದವು.
ಖಾಲಿ.
ಹಾಗಾದ್ರೆ ಟಾಸ್ಕ್ ಏನಪ್ಪಾ ಅಂದ್ರೆ ಅವರು ಫಸ್ಟು ಬಿಡಿಸಿದ ಹೂಗಳೆಷ್ಟು? ಅವರು ಬಿಡಿಸಿದ ಹೂಗಳೆಷ್ಟು? ಮೊದಲಿಗೆ ಗಿಡದಲ್ಲಿ ಹೂ ಕಿತ್ಕೊಂಡ್ರಲ್ಲ, ಆ ಹೂಗಳ ಸಂಖ್ಯೆ ಎಷ್ಟು? ಹೂ ಬಿಡಿಸಿದ ಹೂಗಳು ಎಷ್ಟು? ಗಿಡದಲ್ಲಿ ಎಷ್ಟು ಹೂ ಬಿಡಿಸಿದ್ರು? ಪ್ರತಿ ದೇವರಿಗೆ ಎಷ್ಟೆಷ್ಟು ಹೂವನ್ನ ಮುಡಿಸಿದ್ರು, ಎಷ್ಟೆಷ್ಟು ಹೂಗಳನ್ನ ಮುಡಿಸಿದ್ರು ಅಂತ ಕೇಳ್ತಾ ಇದ್ದಾರೆ. ಓಕೆ, ಸೊ ಟಾಸ್ಕ್ ಅರ್ಥ ಆಯ್ತು ಅಂತ ಅನ್ಕೋತೀನಿ.
ಹಾಂ.
ನೋಡಿ ಮಕ್ಕಳೇ, ಅವರು ಅರ್ಚಕರಿದ್ದಾರೆ, ಪೂಜಾರಿಗಳಿದ್ದಾರೆ. ಅವರು ಈ ಮೂರು ದೇವಸ್ಥಾನದಲ್ಲಿರೋ ದೇವರುಗಳಿಗೆ ಪೂಜೆ ಮಾಡಬೇಕು. ಹಾಗೆ ಗಿಡದಲ್ಲಿರೋ ಹೂ ಕಿತ್ಕೋತಾರೆ. ಕಿತ್ಕೊಂಡು ಈ ದೇವಸ್ಥಾನಕ್ಕೆ ಬರಬೇಕಾದ್ರೆ ಪ್ರತಿ ದೇವಸ್ಥಾನದ ಮುಂದೆನೂ ಒಂದು ಬಾವಿ ಇದೆ. ಆ ಬಾವಿಯೊಳಗೆ ಮುಳುಗಿ ಅವರು ಮುಳುಗಿ ಎದ್ದು ಬಂದು ದೇವಸ್ಥಾನಕ್ಕೆ ಪೂಜೆ ಮಾಡ್ತಾರೆ. ಸೊ ಕೈಯಲ್ಲಿ ಹೂ ಬಿಡಿಸ್ಕೊಂಡ್ಬಂದು ಮೊದಲನೇ ಬಾವಿಯಲ್ಲಿ ಮುಳುಗಿದಾಗ ಕೈಯಲ್ಲಿದ್ದ ಹೂಗಳು ಡಬಲ್ ಆಗ್ತವೆ.
ಡಬಲ್.
ಬಂದು ಆಗ ಬಂದು ಮೊದಲನೇ ದೇವಸ್ಥಾನದಲ್ಲಿ ದೇವರಿಗೆ ಕೆಲವು ಹೂಗಳಿಟ್ಟು ಪೂಜೆ ಮಾಡ್ತಾರೆ. ಸ್ವಲ್ಪ ಹೂ ಉಳಿಯುತ್ತೆ. ಅದನ್ನ ಹಿಡ್ಕೊಂಡ್ಬಂದು ಎರಡನೇ ಬಾವಿಯಲ್ಲಿ ಮುಳುಗಿದಾಗ ಪುನಃ ಹೂಗಳು ಡಬಲ್ ಆಗುತ್ತೆ.
ಹಾಂ, ಡಬಲ್ ಆಗುತ್ತೆ.
ಡಬಲ್ ಆದಾಗ ಮೊದಲನೇ ದೇವರಿಗೆ ಎಷ್ಟು ಹೂ ಮುಡಿಸಿದ್ರು, ಎರಡನೇ ದೇವರಿಗೆ ಅಷ್ಟು ಹೂ ಮುಡಿಸ್ತಾರೆ. ಹೂ ಮುಡಿಸಿದ ಕೈಯಲ್ಲಿ ಹೂವು ಉಳಿಯುತ್ತೆ.
ಉಳಿತವೆ.
ಉಳಿದ ಹೂಗಳನ್ನ ತೆಗೆದುಕೊಂಡು ಮೂರನೇ ಬಾವಿಯಲ್ಲಿ ಮುಳುಗಿ ಎದ್ದಾಡ್ತಾರೆ. ಎದ್ದಾದಾಗ ಮತ್ತೆ ಪುನಃ ಹೂಗಳು ಡಬಲ್ ಆಗುತ್ತೆ.
ಡಬಲ್.
ಡಬಲ್ ಆದಾಗ ಬಂದು ಮೂರನೇ ದೇವಸ್ಥಾನದಲ್ಲಿರೋ ದೇವರಿಗೆ ಈ ಎರಡು ದೇವರಿಗೆ ಎಷ್ಟೆಷ್ಟು ಹೂ ಮುಡಿಸಿದ್ರು ಇದಕ್ಕೂ ಅಷ್ಟೇ ಹೂ ಮುಡಿಸ್ತಾರೆ. ಮುಡಿಸಿದ ಕೈಯಲ್ಲಿದ್ದ ಹೂಗಳೆಲ್ಲ ಖಾಲಿ ಆಗ್ತವೆ.
ಖಾಲಿ.
ಹಾಗಾದ್ರೆ ಆ ಅರ್ಚಕರು ಗಿಡದಲ್ಲಿ ಬಿಡಿಸಿದ ಹೂಗಳ ಸಂಖ್ಯೆ ಎಷ್ಟು, ಪ್ರತಿ ದೇವರಿಗೆ ಎಷ್ಟೆಷ್ಟು ಹೂಗಳನ್ನ ಮುಡಿಸಿದ್ರು ಅಂತ ಕೇಳ್ತಾ ಇದ್ದಾರೆ. ಯೋಚನೆ ಮಾಡಿ ಹೇಳ್ತೀರಾ?
ಹಾಂ.
ಈಗಲೇ ಹೇಳ್ತೀರಾ? ನೋಡೋಣ, ಯೋಚನೆ ಮಾಡಿ ಅದು ಎಷ್ಟೆಷ್ಟು ಹೂ ಬಿಡಿಸಿರಬಹುದು.
4.
ಇಲ್ಲಿ 4 ಬಿಡಿಸಿದ್ದಾರೆ ಅಂತೀರಾ? ಆಯ್ತು, ನಿಮ್ ಪ್ರಕಾರನೇ ಹೋಗೋಣ. 4 ಬಿಡಿಸಿದ್ರು, ಇಲ್ಲಿ ಬಂದು ಮುಳುಗಿದಾಗ ಎಷ್ಟಾಯ್ತು?
8.
8 ಆಯ್ತು. ಅದ್ರಲ್ಲಿ ಎಷ್ಟು ಹೂ ಮುಡಿಸ್ತಾರೆ?
ಒಂದು 4.
4 ಮುಡಿಸ್ತಾರೆ. ಆಯ್ತಪ್ಪ, ಇಲ್ಲಿ 4 ಮುಡಿಸಿದ್ರು ಅಂತ ಅನ್ಕೋಣ. ಇನ್ನು ಎಷ್ಟು ಉಳ್ಕೊಂಡು?
4.
4 ಹೂ ಮುಳ್ಕೊಂಡು ಅದನ್ನ ಎರಡನೇ ಬಾವಿಯಲ್ಲಿ ಬಂದು ಮುಳುಗಿದಾಗ ಎಷ್ಟಾಯ್ತು?
ಮತ್ತೆ ಡಬಲ್. ಡಬಲ್.
4 8 ಆಯ್ತು.
8 ಆಯಿತು.
ಅದ್ರಾಗ ಇಲ್ಲಿ ಎಷ್ಟು ಮುಡಿಸ್ತಾರೆ?
4.
4 ಮುಡಿಸ್ತಾರೆ. 4 ಮುಡಿಸಿದಾಗ ಎಷ್ಟು ಉಳ್ಕೊಂಡು?
8. 4.
4 ಉಳ್ಕೊಂಡು. ಅದನ್ನ ಇಟ್ಕೊಂಡು ಮೂರನೇ ಬಾವಿಯಲ್ಲಿ ಮುಳುಗಿದಾಗ ಎಷ್ಟಾಯ್ತು?
4. ಅಲ್ಲ, 8 ಆಗುತ್ತೆ.
8 ಆಯ್ತು. ಆ 8ರಲ್ಲಿ ಅವರಲ್ಲಿ ಎಷ್ಟು ಮುಡಿಸ್ತಾರೆ?
4.
4 ಮುಡಿಸ್ತಾರೆ. ಮುಡಿಸಿದಾಗ ಇನ್ನು ಎಷ್ಟು ಉಳ್ಕೊಂಡು?
4.
4 ಉಳ್ಕೊಂಡು. ಹೌದಲ್ವಾ? ಹೂಗಳು ಖಾಲಿ ಆಗ್ಬೇಕು. ಮೂರನೇ ದೇವಸ್ಥಾನದಲ್ಲಿ ಅವ್ರು ಪೂಜೆ ಮಾಡಿದಾಗ ಕೈಯಲ್ಲಿದ್ದ ಹೂಗಳೆಲ್ಲ ಖಾಲಿ ಆಗ್ಬೇಕು, ಬಟ್ ಉಳಿತಾ ಇದ್ದಾವೆ. ಹಾಗಾದ್ರೆ ಅವ್ರು ಬಿಡಿಸಿದ ಹೂಗಳ ಸಂಖ್ಯೆ 4 ಅಲ್ಲ, 4 ಹೂಗಳಲ್ಲ ಬಿಡಿಸಿದ್ದು.
ಅಲ್ಲ.
ಎಷ್ಟಿರ್ಬೋದು ಹಾಗಾದ್ರೆ?
ಒಂದೆರಡು. 2.
2 ಇರ್ಬೋದಾ? ಆಯ್ತು ನೋಡೋಣ. 2 ಇಟ್ಕೊಂಡು ಇಲ್ಲಿ ಬರ್ತಾರೆ. 2 ಹಿಡ್ಕೊಂಡು ಇಲ್ಲಿ ಬಂದಾಗ ಇಲ್ಲಿ ಮುಳುಗಿದಾಗ ಎಷ್ಟಾಯ್ತು?
4.
4 ಆಯ್ತಪ್ಪ. ಅದರಲ್ಲಿ ದೇವರಿಗೆ ಎಷ್ಟು ಮುಡಿಸ್ತಾರೆ?
3.
ದೇವರಿಗೆ 3 ಹೂಗಳು ಮುಡಿಸ್ತಾರೆ. 3 ಹೂಗಳು ಮುಡಿಸಿದಾಗ ಎಷ್ಟು ಉಳಿತು?
1.
ಒಂದು ಹೂ ಉಳಿತು. ಆ ಒಂದು ಹೂ ಉಳ್ಕೊಂಡು ಎರಡನೇ ಬಾವಿಯಲ್ಲಿ ಮುಳುಗಿದಾಗ ಎಷ್ಟಾಯ್ತು?
ಡಬಲ್. 2.
ಒಂದರ 2 ಪಟ್ಟು ಅಂದ್ರೆ 2 ಆಯ್ತು. ಈಗ ದೇವಸ್ಥಾನಕ್ಕೆ ಬಂದರು, ಈ ದೇವರಿಗೆ ಎಷ್ಟು ಮುಡಿಸ್ಬೇಕು?
3.
ಇಲ್ಲಿ 3 ಮುಡಿಸಿದ್ರು, ಇಲ್ಲೂ ಕೂಡ 3 ಮುಡಿಸ್ಬೇಕು.
3.
ಇದೆಯಾ? ಇಲ್ಲ. ಹಾಗಾದ್ರೆ 4 ಅಲ್ಲ ಮಕ್ಕಳ, 4 ಅಂತ ಅಲ್ಲ.
ಆಹಾ.
ಹಾಗಾದ್ರೆ
6.
6.
6 ಹೂಗಳ. ಆಯ್ತು, ನೋಡೋಣಂತೆ. 6 ಹಿಡ್ಕೊಂಡು ಇಲ್ಲಿ ಬಂದು ಮುಳುಗ್ತಾರೆ. ಎಷ್ಟಾಯ್ತು?
12.
12 ಆಗುತ್ತೆ, ಹೌದಾ? ಈಗ ಇದೇ ಎಷ್ಟು ಮುಡಿಸ್ತಾರೆ? 6 ಹಿಡ್ಕೊಂಡ್ ಬರ್ತಾ ಇದ್ದಾರೆ, 12 ಆಯ್ತು ಬಾವಿಯಲ್ಲಿ ಮುಳುಗಿದಾಗ. ಈ ದೇವ್ರಿಗೆ ಎಷ್ಟು ಮುಡಿಸ್ತಾರೆ?
6.
6 ಮುಡಿಸ್ತಾರ? ಆಯ್ತಪ್ಪ, 6ನೇ ತೆಗೆದುಕೊಳ್ಳೋಣ.
ಅಲ್ಲ ಅಲ್ಲ, ಆರಲ್ಲ, 9, 9.
ಮತ್ತೆ 9 ಆಯ್ತು, 9ನೇ ತೆಗೆದುಕೊಳ್ಳೋಣ. 9 ತೆಗೆದುಕೊಂಡ್ರೆ ಎಷ್ಟು ಉಳಿಯುತ್ತೆ?
ಇನ್ನು
12 ಇದ್ದು 9 ಮುಡಿಸಿದ್ರೆ 3 ಉಳ್ಕೊಳ್ತು.
3.
ಅದರಲ್ಲಿ ಎರಡನೇ ಬಾವಿಯಲ್ಲಿ ಮುಳುಗಿದಾಗ ಡಬಲ್ ಆಯ್ತು.
ಡಬಲ್.
3 ಇದ್ದು ಎಷ್ಟಾಗುತ್ತೆ?
6.
6 ಆಯ್ತು. ಈ ದೇವ್ರಿಗೆ ಎಷ್ಟು ಮುಡಿಸ್ತಾರೆ?
ಆಗಲ್ಲ.
ಇಲ್ಲಿ 9 ಮುಡಿಸಿದ್ದಾರೆ, ಇಲ್ಲಿ 9 ಮುಡಿಸ್ಬೇಕು, ಇದೆಯಾ? ಇಲ್ಲ. ಹಾಗಾಗಿ ಅವ್ರು ಮುಡಿಸೋ ಹೂವು 9 ಅಲ್ಲ, ಬಿಡಿಸಿದ್ 6 ಅಲ್ಲ. ಎಷ್ಟು ಗೊತ್ತಾ ಮಕ್ಕಳೇ?
5.
ಎಷ್ಟು ಗೊತ್ತಾ? ಅವರು 7 ಹೂಗಳನ್ನ ಬಿಡಿಸ್ತಾರೆ ಮಕ್ಕಳೇ, 7 ಹೂಗಳನ್ನ ಬಿಡಿಸ್ತಾರೆ, ಆಯ್ತಾ? ಆ 7 ಹೂಗಳು ತಗೊಂಡ್ಬಂದು ಮೊದಲನೇ ಬಾವಿಯಲ್ಲಿ ಮುಳುಗಿದಾಗ ಎಷ್ಟಾಯ್ತು?
14.
14 ಹೂವು ಆಗುತ್ತೆ, ಆಯ್ತಾ? ಆಗ ಮೊದಲನೇ ಮಂದಿರಕ್ಕೆ ಬರ್ತಾರೆ, ಬಂದು ದೇವರಿಗೆ ಎಷ್ಟು ಮುಡಿಸ್ತಾರೆ ಗೊತ್ತಾ? 8 ಹೂಗಳನ್ನ ಮುಡಿಸ್ತಾರೆ ಮಕ್ಕಳೇ, ಆಯ್ತಾ? ನೋಡಿ, 14 ಇದ್ದು 8 ಮುಡಿಸಿದ್ರು, ಎಷ್ಟು ಉಳ್ಕೊಂಡು? 14 ಅಲ್ಲಿ 8 ಮುಡಿಸಿದ್ರೆ 6 ಉಳ್ಕೊಂಡು, 6 ಉಳ್ಕೊಂಡು ಎರಡನೇ ಬಾವಿಯಲ್ಲಿ ಮುಳುಗಿದಾಗ ಎಷ್ಟಾಯ್ತು?
6. 6. 12.
12 ಆಯ್ತು. ಈಗ 12 ಆದಾಗ 12 ತಗೊಂಡು ಈ ಎರಡನೇ ದೇವಸ್ಥಾನಕ್ಕೆ ಬರ್ತಾರೆ, ಎಷ್ಟು ಮುಡಿಸ್ತಾರೆ?
8.
8 ಹೂಗಳನ್ನ ಮುಡಿಸ್ತಾರೆ. 12ರಲ್ಲಿ 8 ಹೂಗಳು ಮುಡಿಸಿದ್ರೆ ಎಷ್ಟು ಉಳಿತು?
4.
4 ಹೂ ಉಳಿತು. ಈಗ 4 ಹೂ ಉಳ್ಕೊಂಡು ಮೂರನೇ ಬಾವಿಯಲ್ಲಿ ಮುಳುಗಿದಾಗ ಎಷ್ಟಾಯ್ತು?
8.
4ರ 2 ಪಟ್ಟು 8 ಹೂಗಳಾಯ್ತು. ಈಗ ಮೊದಲೆರಡು ದೇವಾಲಯಗಳಿಗೆ ಎಷ್ಟೆಷ್ಟು ಮುಡಿಸಿದ್ರು?
8.
8 8. ಹಾಗಾಗಿ ಈ ದೇವರಿಗೆ ಎಷ್ಟು ಮುಡಿಸ್ತಾರೆ?
8.
8 ಹೂ ಮುಡಿಸಿದಾಗ ಅವ್ರ ಕೈಯಲ್ಲಿ ಹೂವು 8 ಇದ್ವು, 8ನೂ ಮುಡಿಸಿದ್ರು.
ಕಾಲು.
ಹಾಗಾಗಿ ಉಳಿಯೋ ಹೂವು ಎಷ್ಟು?
0.
ಖಾಲಿ, 0, ಹೂವೆಲ್ಲ ಖಾಲಿ ಆಗುತ್ತೆ. ಹಾಗಾಗಿ ಬಿಡಿಸಿದ ಹೂಗಳೆಷ್ಟು ಅವರು?
14 ಅಲ್ಲ, 7.
ಎಷ್ಟು ಹೂಗಳು? 7 ಹೂಗಳನ್ನ ಬಿಡಿಸ್ತಾರೆ ಮಕ್ಕಳೇ. ಪ್ರತಿ ದೇವರಿಗೆ ಎಷ್ಟೆಷ್ಟು ಹೂಗಳನ್ನ ಮುಡಿಸ್ತಾರಂತೆ?
8.
8 8 ಹೂಗಳನ್ನ ಮುಡಿಸ್ತಾರಂತೆ ಮಕ್ಕಳೇ. ಮಕ್ಕಳೇ, ಹೇಗಿತ್ತು ಈ ಒಂದು ಪ್ರಶ್ನೆ?
ಚೆನ್ನಾಗಿದೆ.
ನಿಮಗೆ ಖುಷಿ ಕೊಡ್ತಾ?
ಹಾಂ.
ಈ ಥರ ಪ್ರಶ್ನೆಗಳನ್ನ ನೀವು ನಿಮ್ಮ ಸ್ನೇಹಿತರಿಗೆ ಕೇಳ್ತಾ ನೀವು ಖುಷಿ ಪಡಿ, ಅವರು ಕೂಡ ಆಲೋಚನೆ ಮಾಡಿ ಅವರ ಬುದ್ಧಿಯನ್ನು ಹೆಚ್ಚಿಸ್ಕೊಳ್ಳುವಂತಹ ಪ್ರಯತ್ನವನ್ನು ಮಾಡೋದಕ್ಕೆ ನೀವು ಸಹಕಾರ ನೀಡಿ. ಓಕೆ
ಹಾಂ.
ಮಕ್ಕಳೇ, ನಿಮಗೆ ಮತ್ತೊಂದು ಟಾಸ್ಕ್ ಇದೆ ನೋಡಿ. ಪ್ರಶ್ನೆ ಹೇಗಿದೆ ಅಂತೇಳಿ, ಇಲ್ಲಿ ರಾಜು ಅಂತ ಒಬ್ಬ ಹುಡುಗ ಇದ್ದಾನೆ. ಅವನಿಗೆ ಒಂದೇ ಒಂದು ನಿಂಬೆಹಣ್ಣು ಬೇಕು ಮಕ್ಕಳೇ, ಒಂದೇ ನಿಂಬೆಹಣ್ಣು ಬೇಕು, ಆಯ್ತಾ?
5.
ಆ ನಿಂಬೆಹಣ್ಣನ್ನ ಕೊಯ್ಯೋದಕ್ಕೆ ಅವನು ಹೋಗ್ತಾ ಇದ್ದಾನೆ. ಆ ಹುಡುಗ ಇಲ್ಲಿದ್ದಾನೆ ಇಲ್ಲಿ, ಆಯ್ತಾ? ಸೊ ಹೋಗ್ತಾ ಇದ್ದಾನೆ. ಆ ನಿಂಬೆಹಣ್ಣು ಮರ ಇಲ್ಲಿದೆ. ಆ ನಿಂಬೆಹಣ್ಣಿನ ಮರ ತಲುಪಬೇಕು ಅಂದ್ರೆ ಅವನು ಎಷ್ಟು ದ್ವಾರಗಳನ್ನ, ಗೇಟ್ಗಳನ್ನ ದಾಟಬೇಕು?
5.
ಆ 5 ಗೇಟ್ಗಳನ್ನ ಅವನು ದಾಟಬೇಕು ಮಕ್ಕಳೇ. 5 ಗೇಟ್ಗಳನ್ನ ದಾಟಿ ಹೋಗಿ ನಿಂಬೆಹಣ್ಣು ಕೊಯ್ಕೊಂಡು ಹೋಗಿ ಬರಬೇಕು. ಆದ್ರೆ ಈ 5 ಗೇಟ್ಗಳಲ್ಲಿ ಕಾವಲುಗಾರರು ಇರ್ತಾರೆ, ದ್ವಾರಪಾಲಕರು ಇರ್ತಾರೆ ಮಕ್ಕಳೇ. ಹಾಗೆ ಅವ್ರು ಏನ್ ಮಾಡ್ತಾರಪ್ಪ ಅಂತಂದ್ರೆ, ಇವನು ಹೋಗಿ ಒಳಗೆ ಬಿಟ್ಟು ನಿಂಬೆಹಣ್ಣು ಕೊಯ್ಕೊಂಬರಕ್ಕೆ ಅವಕಾಶ ಕೊಡ್ತಾರೆ. ಆದ್ರೆ ಬರ್ಬೇಕಾದ್ರೆ ಅವನು ತನ್ನ ಹತ್ರ ಎಷ್ಟು ನಿಂಬೆಹಣ್ಣು ಇರ್ತವೋ ಅದ್ರಲ್ಲಿ ಅರ್ಧದಷ್ಟು ಪಾಲನ್ನ ಈ ಪ್ರತಿ ದ್ವಾರದಲ್ಲಿರೋ ದ್ವಾರಪಾಲಕರಿಗೆ, ಕಾವಲುಗಾರರಿಗೆ ಕೊಡಬೇಕು. ಆದ್ರೆ ಒಂದು ಕಂಡೀಷನ್ನು, ಯಾವುದೇ ಕಾರಣಕ್ಕೂ ಯಾವುದೇ ನಿಂಬೆ ಹಣ್ಣನ್ನ ಕತ್ತರಿಸುವಂತೆ ಇಲ್ಲ ಮಕ್ಕಳು. ಅರ್ಧ ಭಾಗ ಕಾಲು ಭಾಗ ಅಂತ ಕತ್ತರಿಸೋ ಹಾಗಿಲ್ಲ. ಲಾಸ್ಟಿಗೆ ರಾಜು ಈ 7 ದ್ವಾರಗಳನ್ನು ದಾಟಿ ಹೊರಗೆ ಬಂದಾಗ ಅವನ ಹತ್ರ ಎಷ್ಟು ನಿಂಬೆಹಣ್ಣು ಇರಬೇಕು?
ಒಂದೇ.
ಒಂದೇ ನಿಂಬೆಹಣ್ಣು ಉಳಿಬೇಕಾದ್ರೆ ಅವನು ಈ ಮರದಲ್ಲಿ ಎಷ್ಟು ನಿಂಬೆ ಹಣ್ಣುಗಳನ್ನ ಕೀಳಬೇಕು? ಪ್ರಶ್ನೆ ಅರ್ಥ ಆಯ್ತಾ ಮಕ್ಕಳೇ? ರಾಜು ಈ 5 ದ್ವಾರಗಳನ್ನ ದಾಟಿ ಬಂದು ಇಲ್ಲಿ ನಿಂಬೆಹಣ್ಣು ಕೀಳ್ಬೇಕಾಗಿದೆ. ಅವನಿಗೆ ಬೇಕಾದ್ರೆ ಒಂದೇ ನಿಂಬೆಹಣ್ಣು ಮಕ್ಕಳೇ, ಆಯ್ತಾ? ಸೊ ಆದ್ರೆ ಇಲ್ಲಿರೋ ದ್ವಾರಪಾಲಕರು ಹೇಳ್ತಾರೆ, ನೀನು ಹೋಗಿ ನಿಂಬೆಹಣ್ಣು ಕೊಯ್ಕೊಂಬರೋದಾದ್ರೆ ನೀನು ನನ್ನ ಹತ್ರ ಬಂದಾಗ ನಿನ್ನ ಹತ್ರ ಎಷ್ಟು ನಿಂಬೆಹಣ್ಣು ಇರ್ತಾವೋ ಅದ್ರಲ್ಲಿ ಅರ್ಧದಷ್ಟು ನಿಂಬೆಹಣ್ಣುಗಳನ್ನ ನನಗೆ ಕೊಡಬೇಕು ಅಂತ ಹೇಳ್ತಾರೆ ಮಕ್ಕಳೇ, ಆಯ್ತಾ?
ಕೊಡ್ಬೇಕು.
ಅರ್ಧದಷ್ಟು ನಿಂಬೆಹಣ್ಣುಗಳನ್ನ ಕೊಡಬೇಕು ಅಂತ ಹೇಳ್ತಾರೆ. ಹಾಗಾದ್ರೆ ಈ 5 ದ್ವಾರಗಳಲ್ಲಿರೋ ದ್ವಾರಪಾಲಕರಿಗೆ ಅವನು ತನ್ನಲ್ಲಿರೋ ನಿಂಬೆಹಣ್ಣುಗಳಲ್ಲಿ ಅರ್ಧದಷ್ಟು ಪಾಲನ್ನ ಕೊಡ್ತಾ ಕೊಡ್ತಾ ಹೊರಗಡೆ ಬಂದಾಗ ಅವನ ಹತ್ರ ಒಂದೇ ಒಂದು ನಿಂಬೆಹಣ್ಣು ಉಳಿಬೇಕು. ಹಾಗಾದ್ರೆ ಅವನು ಈ ಮರದಲ್ಲಿ ಕೀಳಬೇಕಾದ ನಿಂಬೆಹಣ್ಣುಗಳ ಸಂಖ್ಯೆ ಎಷ್ಟು? ಎಷ್ಟು ಹೇಳ್ತೀರಾ?
ಒಂದು
ಕೀಳಬೇಕಾದ ನಿಂಬೆಹಣ್ಣುಗಳು ಎಷ್ಟು ಅಂತೇಳಿ? ಎಷ್ಟು ನಿಂಬೆಹಣ್ಣು ಕೀಳ್ಬೇಕಂತೆ? ಯೋಚನೆ ಮಾಡಿ ಮಕ್ಕಳೇ.
ಆರು.
6 ನಿಂಬೆಹಣ್ಣು ಕೀಳ್ತಾರ?
ಆರಾಗಲ್ಲ.
6 ನಿಂಬೆಹಣ್ಣು ಕಿತ್ರಿ ಅಂತ ಅನ್ಕೊಳ್ಳಿ. ಇಲ್ಲಿ ಬಂದಾಗ ಇವ್ರಿಗೆ ಎಷ್ಟು ಕೊಡ್ಬೇಕು?
ಒಂದು. ಒಂದು ಕೊಡು.
ತನ್ನಲ್ಲೂ ಅರ್ಧದಷ್ಟು. 6ರಲ್ಲಿ ಅರ್ಧ ಅಂದ್ರೆ, 6ರಲ್ಲಿ ಅರ್ಧ ಅಂತಂದ್ರೆ 3 ನಿಂಬೆ ಹಣ್ಣುಗಳನ್ನ ಇವ್ರಿಗೆ ಕೊಡ್ಬೇಕು.
ಮೂರು. ಮೂರು.
ಎಷ್ಟು ಉಳಿತು?
500.
3 ಉಳಿತು. 3 ಹಿಡ್ಕೊಂಡು ಇಲ್ಲಿ ಬಂದ್ರೆ ಇವ್ರಿಗೆ ಎಷ್ಟು ಕೊಡ್ಬೇಕು? ಅದರಲ್ಲಿ ಅರ್ಧದಷ್ಟು ಕೊಡ್ಬೇಕು.
ಅರ್ಧ.
3ರಲ್ಲಿ ಅರ್ಧ ಅಂದ್ರೆ 1.5.
ಒಂದು.
ಹೆಂಗ್ ಕೊಡ್ಬೋದಾ? ಇಲ್ಲ, ನಿಂಬೆ ಹಣ್ಣನ್ನ ಕತ್ತರಿಸುವಂತಿಲ್ಲ ಮಕ್ಕಳೇ, ಪೂರ್ಣ ಪ್ರಮಾಣದಲ್ಲಿ ಕೊಡ್ಬೇಕು. ಸೊ ಹಾಗಾದ್ರೆ ಸರಿ ಉತ್ತರ 6 ಆಗುತ್ತಾ? ಖಂಡಿತ ಇಲ್ಲ. ಎಷ್ಟು ಕೇಳಬೇಕಾಗ್ಬೋದು ಮಕ್ಕಳೇ?
350.
150. ಓಕೆ, 350.
350. 350.
ಓಕೆ, 350 ನಿಂಬೆಹಣ್ಣು ಕಿತ್ಕೊಂಡು ಇಲ್ಲಿ ಬಂದ ಅಂತ ಅನ್ಕೊಳ್ಳಿ. ಇಲ್ಲಿಗೆ ಬಂದ್ರೆ ಇವ್ರಿಗೆ ಎಷ್ಟು ಕೊಡ್ಬೇಕಾಗುತ್ತೆ?
70.
ಅದರೆಲ್ಲ ಅರ್ಧದಷ್ಟು. 350ರ ಅರ್ಧದಷ್ಟು 175.
170.
350 ಅಲ್ವಾ? 175ನ್ನ ಕೊಡ್ಬೇಕಾಗತ್ತೆ. ಇನ್ನೆಷ್ಟು ಉಳಿತು?
200.
175 ಉಳಿತು. ಇಲ್ಲಿಗೆ ಬಂದ್ರೆ ಅದರಲ್ಲಿ ಅರ್ಧ ಕೊಡ್ಬೇಕಲ್ಲ, 175ರಲ್ಲಿ ಅರ್ಧ, 175ರಲ್ಲಿ ಅರ್ಧ ಅಂತಂದ್ರೆ ಮಕ್ಕಳೇ 2 8 16, 2 14, 87.5 ಅಷ್ಟು.
ಹಾಂ. 170.
ಅಂದ್ರೆ ನಿಂಬೆಹಣ್ಣು ಕತ್ತರಿಸ್ಬೇಕಾಗತ್ತೆ.
ಹ್ಮ್.
ಹಾಗಾದ್ರೆ 350 ಅಲ್ಲ ಮಕ್ಕಳೇ.
ಅಲ್ಲ.
ಹಾಗಾದ್ರೆ ಎಷ್ಟು ನಿಂಬೆ ಹಣ್ಣುಗಳನ್ನ ಕೀಳ್ಬೇಕು? ಯಾರಿಗಾದ್ರೂ ಹೊಳಿತಾ?
ಹ್ಮ್.
ನಿಮಗೆ ಗೊತ್ತಾಗ್ತಾ ಇಲ್ವಾ?
20.
20.
20. ಆಯ್ತು, 20 ನಿಂಬೆಹಣ್ಣು ಕೀಳ್ತಾರೆ ಅಂತ ಅನ್ಕೊಳ್ಳೋಣ. ಇಲ್ಲಿ ಬಂದಾಗ ಇವ್ರಿಗೆ ಅದ್ರಲ್ಲಿ ಅರ್ಧ ಅಷ್ಟು ಕೊಟ್ರೆ ಎಷ್ಟು ಉಳಿಯಿತು?
10.
20ರ ಅರ್ಧ 10. 10 ಇವ್ರಿಗೆ ಕೊಡ್ತಾರೆ, 10 ಉಳಿಯುತ್ತೆ. 10 ಇಟ್ಕೊಂಡು ಇಲ್ಲಿಗೆ ಬಂದ್ರು, ಇವ್ರಿಗೆ ಎಷ್ಟು ಕೊಡ್ಬೇಕು? ಅದರಲ್ಲಿ 10ರಾಗ ಅರ್ಧ 5 ಕೊಡ್ಬೇಕು.
5.
ಎಷ್ಟು ಉಳಿತು?
3. ಅಲ್ಲ ಅಲ್ಲ, 5.
10ರ 5 ಕೊಟ್ರೆ 5 ಉಳಿತು. 5 ಇಟ್ಕೊಂಡು ಇಲ್ಲಿ ಬರ್ರಿ, ಅದ್ರೊಳಗೆ ಅರ್ಧ ಕೊಡ್ಬೇಕು. 5ರಲ್ಲಿ ಅರ್ಧ ಅಂದ್ರೆ 2.5.
2.5.
ನಿಂಬೆಹಣ್ಣು ಅರ್ಧ ಅರ್ಧ ಕಟ್ ಮಾಡಂಗಿದ್ಯಾ? ಇಲ್ಲ. ಹಾಗಾದ್ರೆ ಸರಿ ಉತ್ತರ 20 ಆಗುತ್ತಾ? ಇಲ್ಲ ಮಕ್ಕಳ. ಹಾಗಾದ್ರೆ ಎಷ್ಟಿರ್ಬೋದು ಮಕ್ಕಳೇ?
50.
ಎಷ್ಟು ಗೊತ್ತಾ? ಇದಕ್ಕೆ ನಾವು ಉತ್ತರವನ್ನ ಹೀಗೆ ಕಂಡುಹಿಡಿತಾ ಹೋಗೋಣ. ನೋಡಿ, ಈಗ ಹೋಗ್ತಾ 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 ಅರ್ಧ ಕೊಡ್ತಾ ಹೋಗ್ಬೇಕಲ್ಲ, ಅಂದ್ರೆ ಈ ಕಡೆ ಹೋಗ್ತಾ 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 ಎಷ್ಟಾಗಬೇಕು ನಿಂಬೆಹಣ್ಣು?
5.
ಡಬಲ್ ಆಗ್ತಾ ಹೋಗ್ಬೇಕು ಮಕ್ಕಳೇ.
ಡಬಲ್.
ಈಗ ಅವನ ಹತ್ರ ಲಾಸ್ಟ್ ಒಂದ್ ನಿಂಬೆಹಣ್ಣು ಉಳಿಬೇಕು ಅಂದ್ರೆ ಇಲ್ಲಿದ್ದಾಗ ಎಷ್ಟು ಇರ್ತತೆ?
2.
2. ಇಲ್ಲಿದ್ದಾಗ 4.
4.
ನೋಡಿ, ಹಿಂಗ್ ಹೋಗ್ತಾ ಹೋಗ್ತಾ ಅರ್ಧ ಕಮ್ಮಿ ಆಗ್ತಾ ಹೋಗ್ತಿದೆ ಅಂದಾಗ ಈ ಕಡೆಯಿಂದ ಹೋಗ್ದಂಗ ಹೋದಂಗ ಹೋದಂಗ ಏನಾಗ್ತಾ ಹೋಗ್ಬೇಕು? ನಿಂಬೆಹಣ್ಣುಗಳ ಸಂಖ್ಯೆ ಡಬಲ್ ಆಗ್ತಾ ಹೋಗ್ಬೇಕು, ಎರಡರಷ್ಟು ಆಗ್ತಾ ಹೋಗ್ಬೇಕು, ದುಪ್ಪಟ್ಟು ಆಗ್ಬೇಕು.
ಜಾಸ್ತಿ.
ಸೊ ಅವನ ಕೈಲಿ ಒಂದ್ ನಿಂಬೆಹಣ್ಣು ಉಳಿಬೇಕು ಅಂದ್ರೆ ಇಲ್ಲಿ ಬಂದಾಗ ಎಷ್ಟು ಇರುತ್ತೆ ಅಂತಕ್ಕೆ?
2.
2. ಇಲ್ಲಿ ಬಂದಾಗ 4.
4.
ಇಲ್ಲಿ ಬಂದಾಗ 4ರ 2 ಪಟ್ಟು 8.
8.
ಇಲ್ಲಿ ಬಂದಾಗ 8ರ 2 ಪಟ್ಟು 16.
16.
ಇಲ್ಲಿ ಬಂದಾಗ 32.
32.
16 32.
32.
ಸೊ ಹಾಗಾದ್ರೆ ಕೀಳ್ಬೇಕಾಯ್ತೆಷ್ಟು ನೋಡೋಣ, 32 ಸರಿ ಆಗುತ್ತಾ ಅಂತ.
32.
32ರಲ್ಲಿ ಇಲ್ಲಿ ಬಂದು ಎಷ್ಟು ಕೊಡ್ಬೇಕು ಅವನಿಗೆ?
ಅರ್ಧ.
ಅರ್ಧ. 32ರ ಅರ್ಧ ಅಂದ್ರೆ 16 ನಿಂಬೆಹಣ್ಣು ಇವ್ರಿಗೆ ಕೊಡ್ಬೇಕು.
16.
ಓಕೆ, ಎಷ್ಟು ಉಳಿತು?
16.
16 ನಿಂಬೆಹಣ್ಣು ಇಟ್ಕೊಂಡು ಇಲ್ಲಿಗೆ ಬಂದ್ರೆ ಇವ್ರಿಗೆ ಎಷ್ಟು ಕೊಡ್ಬೇಕು?
ಅರ್ಧ.
16 ಅರ್ಧ ಅಂದ್ರೆ 16 ಅರ್ಧ ಅಂದ್ರೆ 8.
8.
ಓಕೆ, ಎಷ್ಟು ಉಳಿತು?
8.
8 ಇಟ್ಕೊಂಡು ಇಲ್ಲಿ ಬಂದಾಗ ಇವ್ರಿಗೆ ಎಷ್ಟು ಕೊಡ್ಬೇಕು?
4.
4 ಕೊಡ್ಬೇಕು. ಓಕೆ, 4 ಕೊಟ್ರೆ ಎಷ್ಟು ಉಳಿತು?
4 ಕೊಟ್ಟು 4.
4 ಉಳಿತು. 4 ಇಟ್ಕೊಂಡು ಇಲ್ಲಿ ಬಂದ್ರೆ ಇವ್ರಿಗೆ ಎಷ್ಟು ಕೊಡ್ಬೇಕು?
2.
2 ಕೊಡ್ಬೇಕು. 4ರಾಗ ಅರ್ಧ ಅಂದ್ರೆ 2. 2 ಇವ್ರಿಗೆ ಕೊಟ್ರೆ ಎಷ್ಟು ಉಳಿತು?
2.
2. 2 ಇಟ್ಕೊಂಡು ಇಲ್ಲಿ ಬಂದ್ರೆ 2ರಲ್ಲಿ ಅರ್ಧ ಇವ್ರಿಗೆ ಕೊಡ್ಬೇಕು.
1.
2ರಲ್ಲಿ ಅರ್ಧ ಭಾಗ ಅಂದ್ರೆ ಎಷ್ಟು?
ಎರಡರಲ್ಲಿ ಅರ್ಧ 1.
1. 1 ಇವ್ರಿಗೆ ಕೊಟ್ರೆ ಇವನ್ ಎಷ್ಟು ಉಳಿಯುತ್ತೆ?
1.
ಕೊನೆ ಒಂದು ಉಳಿಯುತ್ತೆ ಮಕ್ಕಳೇ. ಈ ತರನಾಗಿ ಹೋಗ್ಬೇಕು ಮಕ್ಕಳೇ. ಸೊ ರಾಜು ಕೈಯಲ್ಲಿ ಲಾಸ್ಟ್ ಒಂದು ನಿಂಬೆಹಣ್ಣು ಉಳಿಬೇಕಾದ್ರೆ ಅವ್ನು ಎಷ್ಟು ನಿಂಬೆಹಣ್ಣು ಕೀಳ್ಬೇಕು?
16.
16 ಮತ್ತೆ 32 ನಿಂಬೆ ಹಣ್ಣುಗಳನ್ನ ಕೀಳಬೇಕು ಮಕ್ಕಳೇ, ಹೌದಲ್ವಾ?
ಅಲ್ಲ ಅಲ್ಲ, 32.
ಎಸ್. ಸೊ ನೋಡಿ, 32 ಇರುತ್ತೆ. ಇಲ್ಲಿ ಬಂದಾಗ ಇದ್ರಲ್ಲಿ ಅರ್ಧ ಕೊಡ್ತಾನೆ ಅಂದ್ರೆ ಎಷ್ಟು ಕೊಟ್ಟ?
16.
16 ಕೊಟ್ಟ. ಅವನ ಹತ್ರ ಎಷ್ಟು ಉಳಿತು?
16.
16 ಇಟ್ಕೊಂಡು ಇಲ್ಲಿಗೆ ಬಂದ, ಇವ್ರಿಗೆ ಎಷ್ಟು ಕೊಡ್ತಾನೆ?
8.
8 ಕೊಟ್ಟ. ಎಷ್ಟು ಉಳಿತು?
8.
8 ಉಳಿತು. 8 ಇಟ್ಕೊಂಡು ಈ ಗೇಟಿಗೆ ಬಂದಾಗ ಇವ್ರಿಗೆ ಎಷ್ಟು ಕೊಡ್ತಾನೆ?
4.
8ರ ಅರ್ಧ ಭಾಗ 4 ಕೊಡ್ತಾನೆ. ಅವನ ಹತ್ರ ಎಷ್ಟು ಉಳಿತು?
4.
4. 4 ಇಟ್ಕೊಂಡು ಇಲ್ಲಿಗೆ ಬಂದ, ಇವ್ರಿಗೆ ಎಷ್ಟು ಕೊಡ್ತಾನೆ?
2.
4ರ 2 ಕೊಡ್ತಾನೆ. ಎಷ್ಟು ಉಳಿತು?
4 ಕೊಟ್ರೆ ಎರಡು.
2 ಉಳಿಯುತ್ತೆ. ಎರಡರಲ್ಲಿ ಇವ್ರಿಗೆ ಎಷ್ಟು ಕೊಡ್ತಾನೆ?
ಒಂದು.
ಎರಡರಲ್ಲಿ ಅರ್ಧ ಒಂದು ಕೊಡ್ತಾನೆ. ಅವನ ಹತ್ರ ಎಷ್ಟು ಉಳಿಯುತ್ತೆ?
ಒಂದು.
ಎಷ್ಟು ಉಳಿಯುತ್ತೆ? ಒಂದು ಉಳಿಯುತ್ತೆ.
ಒಂದು.
ಸೊ ಇದಕ್ಕೆ ಉತ್ತರ ಕಂಡುಹಿಡಿಬೇಕಾದ್ರೆ ನೀವು ಈ ಕಡೆಯಿಂದನೇ ಹೋಗ್ಬೇಕು. ಈ ಕಡೆಯಿಂದ ಹೋದಂಗೆ ಹೋದಂಗೆ ಅರ್ಧ ಕಮ್ಮಿ ಆಗ್ತಾ ಇದೆ, ಈ ಕಡೆಯಿಂದ ಹೋದಂಗೆ ಹೋದಂಗೆ ಅರ್ಧ ಜಾಸ್ತಿ ಆಗ್ತಾ ಹೋಗುತ್ತೆ.
ಅರ್ಧ ಅರ್ಧ.
ಸೊ ಒಂದಿತ್ತು, ಇಲ್ಲಿ ಒಂದು ಅಂತ ಕುಳಿಬೇಕಾದ್ರೆ ಇವ್ರ ತಗ ಎಷ್ಟಿರ್ಬೇಕು?
ಎರಡು.
2 ಇರಬೇಕು. ಓಕೆ, ಸೊ ಇಲ್ಲಿ ಬಂದಾಗ ಇವ್ರ ತಗ ಎಷ್ಟಿರುತ್ತೆ?
ನಾಲ್ಕು.
4. ಸೊ ಇಲ್ಲಿಗೆ ಬಂದಾಗ 4ರ 2ರಷ್ಟು 8.
ಎಂಟು.
ಇಲ್ಲಿಗೆ ಬಂದಾಗ 16, ಇಲ್ಲಿಗೆ ಬಂದಾಗ 32.
16. 32.
ಅಂದ್ರೆ ಅವನು ಮರದಲ್ಲಿ ಎಷ್ಟು ನಿಂಬೆ ಹಣ್ಣು ಕೊಯ್ಕೊಂಡು ಬರ್ತಾನೆ?
32.
32 ನಿಂಬೆ ಹಣ್ಣುಗಳನ್ನ ಅವನು ಈ ಮರದಲ್ಲಿ ಕೊಯ್ಕೊಂಡು ಬರ್ತಾನೆ ಮಕ್ಕಳೇ. ಓಕೆ, ಹೇಗಿತ್ತು ಮಕ್ಕಳ ಪ್ರಶ್ನೆ?
ಹಾಂ, ಚೆನ್ನಾಗಿತ್ತು.
ಪ್ರಶ್ನೆ ಉತ್ತರ ಹುಡುಕುವಂತಹ ಪ್ರಯತ್ನದಲ್ಲಿ ನಿಮಗೆ ಸಂತೋಷ ಸಿಗ್ತಾ ಇಲ್ವಾ?
ಸಿಗ್ತಾ ಇದೆ.
ವೆರಿ ಗುಡ್ ಮಕ್ಕಳೇ. ಮತ್ತೊಂದು ಮೈಂಡ್ ಜಿಮ್ ಪ್ರಶ್ನೆ, ನಿಮ್ಮ ಮನಸ್ಸಿಗೆ ಮತ್ತೊಂದು ಮನಸ್ಸಿನ ಕುತೂಹಲವನ್ನು ಕೆರಳಿಸುವಂತ ಮತ್ತೊಂದು ಪ್ರಶ್ನೆ ಇಲ್ಲಿದೆ ನೋಡಿ ಮಕ್ಕಳೇ. ಟಾಸ್ಕ್ ಈ ತರ ಇದೆ. 25 ಜನ ಇದ್ದಾರೆ. ಆ 25 ಜನಕ್ಕೆ 25 ರೊಟ್ಟಿನ ಹಂಚಬೇಕು. 25 ಜನಕ್ಕೆ 25 ರೊಟ್ಟಿನೇ ಹಂಚಬೇಕು.
25 ರೊಟ್ಟಿ.
ಹೆಂಗ್ ಹಂಚ್ಬೇಕಪ್ಪ ಅಂತಂದ್ರೆ, ಗಂಡಸರಿಗೆ 3 3 ರೊಟ್ಟಿ, ಒಬ್ಬೊಬ್ಬರಿಗೆ 3 3 ರೊಟ್ಟಿ ಹಂಚಬೇಕು.
ರೊಟ್ಟಿ.
ಪ್ರತಿ ಹೆಂಗಸರಿಗೆ ಒಬ್ಬೊಬ್ಬರಿಗೆ 1 ಎರಡನೇ ಒಂದು, ಆಡು ಭಾಷೆಯಲ್ಲಿ ಏನಂತಾರೆ?
ಒಂದೂವರೆ.
ಒಂದೂವರೆ, ಎರಡನೇ ಒಂದರದ ಅರ್ಧ ಭಾಗ ಒಂದೂವರೆ, ಒಂದು ಅರ್ಧ, ಒಂದೂವರೆ ರೊಟ್ಟಿ ಹಂಚ್ಬೇಕು. ಒಬ್ಬೊಬ್ರು ಹೆಂಗಸರಿಗೆ ಒಂದೂವರೆ ರೊಟ್ಟಿ ಹಂಚಬೇಕು. ಹಾಗೆ ಪ್ರತಿ ಮಕ್ಕಳಿಗೆ ಅರ್ಧ ರೊಟ್ಟಿ ಹಂಚಬೇಕು ಮಕ್ಕಳೇ, ಆಯ್ತಾ?
ಅರ್ಧ ಅರ್ಧ.
ಹಾಗಾದ್ರೆ 25 ಜನಕ್ಕೆ 25 ರೊಟ್ಟಿ ಹಂಚಬೇಕು. ಹಾಗಾದ್ರೆ ಎಷ್ಟು ಜನ ಗಂಡಸರಿಗೆ, ಎಷ್ಟು ಜನ ಹೆಂಗಸರಿಗೆ, ಎಷ್ಟು ಮಕ್ಕಳಿಗೆ ನೀವು ರೊಟ್ಟಿ ಹಂಚುತ್ತೀರಿ? ನೆನ್ಪಿಟ್ಕೊಳ್ಳಿ ಮಕ್ಕಳೇ, 25 ಜನರಿಗೆ 25 ರೊಟ್ಟಿ ಹಂಚಬೇಕು. ಪ್ರತಿ ಗಂಡಸರಿಗೆ 3 ರೊಟ್ಟಿ, ಪ್ರತಿ ಹೆಂಗಸರಿಗೆ 1.5 ರೊಟ್ಟಿ, ಪ್ರತಿ ಮಕ್ಕಳಿಗೆ ಅರ್ಧ ರೊಟ್ಟಿ ಹಂಚಬೇಕು. ಹಾಗಾದ್ರೆ ಎಷ್ಟು ಜನ ಗಂಡಸರು, ಎಷ್ಟು ಜನ ಹೆಂಗಸರು, ಎಷ್ಟು ಮಕ್ಕಳಿಗೆ ಈ ರೊಟ್ಟಿಯನ್ನು ಹಂಚುತ್ತೀರಿ?
ಐದು ಜನ ಗಂಡಸರು.
5 ಜನ ಗಂಡಸರಿಗೆ ಹಂಚ್ತೀರಾ? ಸೊ 5 ಜನ ಗಂಡಸರಿಗೆ ಹಂಚಿದ್ರೆ ಒಬ್ಬೊಬ್ರಿಗೆ ಎಷ್ಟೆಷ್ಟು?
15.
ಒಬ್ಬೊಬ್ರಿಗೆ ಎಷ್ಟೆಷ್ಟು?
ಮೂರು.
3. ಒಬ್ಬೊಬ್ರಿಗೆ 3 3 ಆದ್ರೆ 5 ಜನಕ್ಕೆ ಯಾವ ಮೂಲಕ್ರಿಯೆ?
15.
ಯಾವ ಮೂಲಕ್ರಿಯೆ?
ಮಲ್ಟಿಪ್ಲಿಕೇಶನ್.
ಗುಣಾಕಾರ. 5 3 15 ರೊಟ್ಟಿ ಆಯ್ತು ಮಕ್ಕಳೇ. ನೆಕ್ಸ್ಟ್ ಎಷ್ಟು ಜನ ಹೆಂಗಸರಿಗೆ ಹಂಚುತ್ತೀರಿ?
ಇಂಗ್ಲಿಷ್ 15.
ಎಷ್ಟು ಜನ ಹೆಂಗಸರಿಗೆ ಹಂಚುತ್ತೀರಿ?
ಐದು.
ಅವ್ರಿಗೂ 5 ಜನಕ್ಕೆ ಹಂಚಿದ್ರ? ಆಯ್ತು ಮಕ್ಕಳೇ. ಒಬ್ಬೊಬ್ರಿಗೆ ಎಷ್ಟೆಷ್ಟು?
ಒಬ್ಬೊಬ್ಬರಿಗೆ ಒಂದು.
1 ಎರಡನೇ ಒಂದು. ನೋಡಿ ಮಕ್ಕಳೇ, ಒಂದೊಂದು ರೊಟ್ಟಿ ಹಂಗೆ 5 ಜನಕ್ಕೆ 5 ರೊಟ್ಟಿ, ಅರ್ಧ ರೊಟ್ಟಿ ಹಂಗೆ 5 ಜನಕ್ಕೆ ಅರ್ಧ ಅರ್ಧ 1, 1.5, 2, 2.5, ಅಲ್ಲಿ 5 2.5 7.5 ರೊಟ್ಟಿ ಆಯ್ತು ಮಕ್ಕಳೇ.
ಐದು. ಐದು. ಏಳು.
ನೆಕ್ಸ್ಟ್ ಈಗ ಮಕ್ಕಳು ಎಷ್ಟು ಜನಕ್ಕೆ ಹಂಚುತ್ತೀರಿ ನೋಡಿ? ಗಂಡಸರು ಹೆಂಗಸರು 10 ಜನ ಆದ್ರು, ಇನ್ನು ಎಷ್ಟು ಜನ ಇದ್ದಾರೆ?
ಒಟ್ಟು 25 ಜನ ಆಗ್ಬೇಕು.
20.
ಅಂದ್ರೆ ಮಕ್ಕಳೆಷ್ಟು?
3 ಅಲ್ಲ, 15.
15. ಇದೈದು ಇದೈದು 10 ಆದ ಮೇಲೆ ಇದು 15 ಮಕ್ಳು ಆಗ್ಲೇಬೇಕು.
15.
ಸೊ ಒಬ್ಬೊಬ್ರಿಗೆ ಎಷ್ಟೆಷ್ಟು ರೊಟ್ಟಿ ಹಂಚುತ್ರಿ?
ಅರ್ಧ.
ಅರ್ಧ ರೊಟ್ಟಿ ಹಂಚುತ್ರಿ. ಒಬ್ಬೊಬ್ಬರಿಗೆ ಅರ್ಧಂಗೆ 15 ಜನಕ್ಕೆ 15ರಾಗ ಅರ್ಧ 7.5 ಆಗುತ್ತೆ ಮಕ್ಕಳು, 7.5 ಆಗುತ್ತೆ.
3. 7.5.
Okay, right. So ಈಗ ನೋಡಿ ಮಕ್ಕಳ ಸಂಖ್ಯೆ, ಜನರ ಸಂಖ್ಯೆ ನೋಡಿ, 5 10 10 15 25 ಜನ ಆದ್ರೂ ಮಕ್ಕಳ.
25.
ಈಗ ರೊಟ್ಟಿನ ಎಣ್ಸೋಣ ಆಯ್ತಾ? 25 ಜನಕ್ಕೆ 25 ರೊಟ್ಟಿ ಹಂಚ್ಬೇಕು. 7.5 7.5 7 7 7 14, ಅರ್ಧ ಅರ್ಧ 1, 15 ಆಯ್ತು.
14. 15. 15.
15 15 15 15 15 25 30 ಆಯ್ತು ಮಕ್ಕಳ.
25. ಅಲ್ಲ, 30.
ಇರೋದು ಎಷ್ಟು ರೊಟ್ಟಿ?
25.
25 ರೊಟ್ಟಿ. ಹಾಗಾದ್ರೆ ಇದು ಸರಿನಾ?
ಅಲ್ಲ.
ಅಲ್ಲ. ಸೊ ಹಾಗಾದ್ರೆ ಇನ್ನೊಂದ್ಸರಿ ಯೋಚನೆ ಮಾಡಿ, ಎಷ್ಟು ಜನ ಗಂಡಸರಿಗೆ, ಎಷ್ಟು ಜನ ಹೆಂಗಸರಿಗೆ, ಎಷ್ಟು ಜನ ಮಕ್ಕಳಿಗೆ? ಎಷ್ಟು?
ನಾಲ್ಕು ಜನ.
4 ಜನ ಗಂಡಸರಿಗೆ ಹಂಚುತ್ತೀಯಾ? ಎಷ್ಟು ಜನ ಹೆಂಗಸರಿಗೆ ಹಂಚುತ್ತೀಯಾ? ಎಷ್ಟು ಜನ ಹೆಂಗಸರಿಗೆ ಹಂಚುತ್ತೀಯಾ?
3.
3 ಜನ ಹೆಂಗಸರಿಗೆ ಹಂಚುತ್ತೀರಾ? ಮಕ್ಕಳಿಗೆ 4 3 7 ಅಂದ್ರೆ 4 3 7 ಆಯ್ತು. ಹಾಗಾದ್ರೆ ಮಕ್ಕಳು 18 ಜನ ಆಗ್ಬೇಕು, 18 ಜನ ಆಗ್ಬೇಕು. ಆಯ್ತು, ಹಂಚಿ ಮಕ್ಕಳ. ಆಯ್ತಾ? ಗಂಡಸ್ರೆ ಪ್ರತಿ ಗಂಡಸ್ರಿಗೆ ಎಷ್ಟು? 3 3 ರೊಟ್ಟಿನಾ? ಅದಕ್ಕೆ ಎಷ್ಟಾಯ್ತು?
12.
12 ರೊಟ್ಟಿ. ಹೆಂಗಸರಿಗೆ ಒಬ್ಬೊಬ್ರಿಗೆ 1.5, ಒಬ್ಬೊಬ್ರಿಗೆ 1.5 ಅಂತಂದ್ರೆ 3 ಜನಕ್ಕೆ 3, ಅರ್ಧ 4.5, 4.5 ರೊಟ್ಟಿ.
4.5.
ಸೊ ಮಕ್ಕಳಿಗೆ ಒಬ್ಬೊಬ್ರಿಗೆ ಅರ್ಧ ರೊಟ್ಟಿ. ಅಲ್ಲಿಗೆ 18 ಜನಕ್ಕೆ 18ರ ಅರ್ಧ 9.
9.
ಸೊ ಜನ ಎಲ್ಲ 25 ಆಗ್ತಾ ಇದ್ದಾರೆ. ರೊಟ್ಟಿ ನೋಡಿ, 12 4 16, 16 9 25, 25 ರೊಟ್ಟಿ ಆಗ್ಬಿಡ್ತು. ಇರೋದು 25 ರೊಟ್ಟಿ, ಇರೋದು 25 ರೊಟ್ಟಿ, 25.5 ಆಗ್ಬಿಡ್ತು. ಏನ್ ಮಾಡ್ತೀರಿ?
ಹೆಂಗಸ್ರು.
ಎಷ್ಟು ರೊಟ್ಟಿ ಅಲ್ಲ, ಎಷ್ಟು ಜನ? ಸರಿ ಉತ್ತರ ತಪ್ಪಾಗಿದೆ.
ಹಾ.
ಏನ್ ಮಾಡ್ಬೇಕು ಗೊತ್ತಾ ಮಕ್ಕಳೇ? 3 ಜನ ಗಂಡಸರಿಗೆ ಹಂಚಿ, 5 ಜನ ಹೆಂಗಸರಿಗೆ ಹಂಚಿ. ಅದಕ್ಕೆ ಎಷ್ಟಾಯ್ತು?
8.
8 ಆಯ್ತು. 25 ಜನ ಆಗ್ಬೇಕಾದ್ರೆ ಮಕ್ಳು ಎಷ್ಟಾಗ್ಬೇಕು? ಮಕ್ಕಳು ಎಷ್ಟು?
27.
17 ಜನ, 27 ಅಲ್ಲ, 17 ಜನ ಮಕ್ಕಳಿಗೆ ಹಂಚಿ.
17. ಸಾರಿ 27.
ಈಗ ನೋಡಿ, ಒಬ್ಬೊಬ್ರು ಗಂಡಸರಿಗೆ ಎಷ್ಟೆಷ್ಟು ರೊಟ್ಟಿ ಹಂಚ್ಬೇಕು?
ಒಬ್ಬೊಬ್ಬರಿಗೆ 3.
3. ಹಾಗಾದ್ರೆ 3 ಜನಕ್ಕೆ ಎಷ್ಟು ರೊಟ್ಟಿ ಆಗುತ್ತೆ?
6. ಅಲ್ಲ, 9.
ಒಬ್ಬೊಬ್ರು 3 3 ಆದ್ರೆ 9 ರೊಟ್ಟಿ ಆಗುತ್ತೆ. ಸೊ ಹೆಂಗಸರಿಗೆ ಒಬ್ಬೊಬ್ಬರಿಗೆ 5 ಜನಕ್ಕೆ ಯಾವ ಮೂಲಕ್ರಿಯೆ?
1.5. ಮಲ್ಟಿಪ್ಲಿಕೇಶನ್.
ಗುಣಾಕಾರ, ಗುಣಿಸಿ. ಒಬ್ಬೊಬ್ಬರಿಗೆ ಒಂದೊಂದ್ರಂಗೆ 5 ಜನಕ್ಕೆ 5 ರೊಟ್ಟಿ, ಅರ್ಧದಂಗೆ 5 ಜನಕ್ಕೆ ಅರ್ಧ ಅರ್ಧ 1, 1.5, 2, 2.5, 5 2.5 7.5 ರೊಟ್ಟಿ.
5. 7.5.
ಸೊ ಮಕ್ಕಳಿಗೆ ಒಬ್ಬೊಬ್ಬರಿಗೆ ಅರ್ಧ ರೊಟ್ಟಿ ಅಂತ, ಒಬ್ಬೊಬ್ರಿಗೆ ಅರ್ಧ ರೊಟ್ಟಿ ಅಂತ. 17ರಾಗ ಅರ್ಧ ಅಂದ್ರೆ
ಏಳು.
17ರ ಅರ್ಧ ಅಂದ್ರೆ 7 ಆಗುತ್ತಾ? ನೋಡಿ, 17ರ ಅರ್ಧ ಅಂದ್ರೆ 8.5.
ಎಂಟು, ಎಂಟೂವರೆ.
17ರ ಅರ್ಧ ಅಂದ್ರೆ 8.5 ರೊಟ್ಟಿ. ಸೊ ಜನರ ಸಂಖ್ಯೆ ನೋಡಿ ಮಕ್ಕಳೇ, 17 3
20.
25, 25 ಜನ ಆದ್ರೂ ರೊಟ್ಟಿನ ಎಣಿಸ್ ನೋಡಿ.
25.
8 7
8 7 15.
15, ಅರ್ಧ ಅರ್ಧ
16.
15, ಅರ್ಧ ಅರ್ಧ 1, ಅಲ್ಲಿ 15 1 16, 16 9 25 ರೊಟ್ಟಿ.
16 9 25.
ಹೌದು, 25 ರೊಟ್ಟಿನ ನಾನು 25 ಜನಕ್ಕೆ ಈ ಪ್ರಮಾಣದಲ್ಲಿ ಹಂಚ್ಬೇಕು ಅಂದ್ರೆ ಎಷ್ಟು ಜನ ಗಂಡಸರಿಗೆ ಹಂಚ್ಬೇಕು?
25.
ಒಬ್ಬೊಬ್ರಿಗೆ ಮೂರರಂಗೆ 3 ಜನ ಗಂಡಸರಿಗೆ ಹಂಚ್ಬೇಕು. ಹೆಂಗಸರಿಗೆ ಒಬ್ಬೊಬ್ರಿಗೆ ಒಂದೂವರೆ ಹಂಗೆ ಎಷ್ಟು ಜನಕ್ಕೆ ಹಂಚ್ಬೇಕು?
5.
5 ಜನಕ್ಕೆ ಹಂಚ್ಬೇಕು. ಮಕ್ಕಳಿಗೆ ಒಬ್ಬೊಬ್ರಿಗೆ ಅರ್ಧದಂಗೆ ಎಷ್ಟು ಮಕ್ಕಳಿಗೆ ಹಂಚ್ಬೇಕು? 17 ಮಕ್ಕಳಿಗೆ ಹಂಚಿದ್ರೆ ಆ 25 ರೊಟ್ಟಿಯನ್ನ ನಾನು 25 ಜನರಿಗೆ ಹಂಚೋದಿಕ್ಕೆ ಸಾಧ್ಯ ಆಗುತ್ತೆ ಮಕ್ಕಳೇ.
17.
ಓಕೆ.
ಹಾಂ.